ಹಾಯ್ ಹಲೋ ಸ್ನೇಹಿತರೆ, welcome back to my channel. ಎಲ್ಲರಿಗೂ ಒಂದು ಆಸೆ ಇರುತ್ತೆ, ನನಗೂ ಒಂದು ಸ್ವಂತ ಮನೆ ಬೇಕು, ಒಂದು ಸ್ವಂತ ಸೂರು ಅನ್ನೋದು ನನ್ನ ಹೆಸರಲ್ಲಿ ಆಗಬೇಕು, ಅದು ಚಿಕ್ಕ ಮನೆ ಆಗಲಿ ಅಥವಾ ದೊಡ್ಡ ಮನೆ ಆಗಲಿ, ಯಾವುದೋ ಒಂದು ಮನೆ ನನ್ನ ಹೆಸರಲ್ಲಿರಬೇಕು, ನಾನು ಸ್ವಂತ ಮನೆಯಲ್ಲಿ ಬದುಕಬೇಕು ಅಂತ ಎಲ್ಲರಿಗೂ ಆಸೆ ಇರುತ್ತೆ. ಅದಕ್ಕೋಸ್ಕರ ತುಂಬ ಪ್ರಯತ್ನವೂ ಕೂಡ ಪಡ್ತಾ ಇರ್ತೀರಿ. ನಾನು ಈ ದಿನ ತಿಳಿಸ್ಕೊಡ್ತಾ ಇರುವಂಥ ಈ ಕೆಲಸವನ್ನು ಮಾಡೋದ್ರಿಂದ ಯಾವುದೋ ಒಂದು ಮೂಲದಿಂದ ನಿಮಗೆ ಹಣ ಬಂದು ನಿಮಗೆ ಸ್ವಂತ ಮನೆ ಅನ್ನೋದಾಗೋದು ದೈವ ಬಲದಿಂದ. ಅದರಲ್ಲೂ ನಾವು ಈ ದಿನ ಮಂಗಳವಾರದ ದಿನ ಈ ಕೆಲಸವನ್ನು ಮಾಡಬೇಕಾಗತ್ತೆ. ಸುಬ್ರಹ್ಮಣ್ಯ ಸ್ವಾಮಿಯ ಮಂತ್ರವನ್ನು ಹೇಳ್ತಾ ನೀವು ಮಂಗಳವಾರದ ದಿನ ಈ ಕೆಲಸವನ್ನು ಮಾಡೋದ್ರಿಂದ ನಿಮಗೆ ಸ್ವಂತ ಮನೆ ಅನ್ನೋದು ಆಗ್ತಾ ಹೋಗುತ್ತೆ. ಯಾರೆಲ್ಲ ಇಷ್ಟು ದಿನ ಆಸೆ ಪಟ್ಟಿದ್ದೀರಿ, ನನಗೆ ಒಂದು ಸ್ವಂತ ಸೂರು ಅನ್ನೋದು ಮಾಡ್ಕೊಳಕ್ಕಾಗಲಿಲ್ಲ ಅನ್ನೋರು ನೀವು ಇದನ್ನು ಒಂದು ಸಾರಿ ಟ್ರೈ ಮಾಡಿ ನೋಡಿ, 100% ನಿಮಗೆ ಸ್ವಂತ ಮನೆ ಅನ್ನೋದು ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ಸ್ವಂತ ಮನೆಯನ್ನು ಯಾವ ರೀತಿಯಾಗಿ ಮಾಡಬೇಕು, ಅದ್ರ ಜೊತೆ ನಾವು ಈಗ ಮನೆ ಕಟ್ಬಿಟ್ಟಿರ್ತೀರ, ಕಷ್ಟಪಟ್ಟು ಸಾಲ ಮಾಡಿ ಏನೋ ಮನೆ ಕಟ್ಟಿರ್ತೀರ, ಆದರೆ ಆ ಸಾಲ ತೀರ್ತಾನೇ ಇರಲ್ಲ. 10 ವರ್ಷ ಆಯಿತು, 15 ವರ್ಷದಿಂದ ನಾನು ಸಾಲ ಕಟ್ತಾನೇ ಇದ್ದೀನಿ, ಆದರೂ ನನಗೆ ಸಾಲ ತೀರ್ತಾನೇ ಇಲ್ಲ ಅನ್ನೋರು ನೀವು ಈ ಚಿಕ್ಕ ಕೆಲಸವನ್ನು ಮಾಡಿದ್ರೆ ಸಾಕು, ನಿಮಗೆ ಸಾಲ ಅನ್ನೋದು ಅತಿ ಶೀಘ್ರವಾಗಿ ತೀರುತ್ತೆ ಅಂತ ಹೇಳ್ಬೋದು. ಅದ್ರ ಜೊತೆ ನಾನು ಇವತ್ತು ಕುಜದೋಷಕ್ಕೂ ಕೂಡ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಮೂರು ಕೆಲಸಗಳನ್ನು ನೀವು ಮಂಗಳವಾರದ ದಿನವೇ ಮಾಡಬೇಕಾಗತ್ತೆ. ಸುಬ್ರಹ್ಮಣ್ಯನ ವಾರ ಮಂಗಳವಾರ, ಹಾಗಾಗಿ ಮಂಗಳವಾರದ ದಿನ ನೀವು ಈ ಕೆಲಸವನ್ನು ಮಾಡೋದ್ರಿಂದ ನಿಮಗೆ ಸ್ವಂತ ಮನೆ ಅನ್ನೋದಾಗತ್ತೆ, ಕುಜದೋಷ ಅನ್ನೋದು ಪರಿಹಾರ ಆಗುತ್ತೆ. ಅದ್ರ ಜೊತೆ ನೀವು ಮನೆ ಕಟ್ಟಿ ಸಾಲ ಮಾಡ್ಕೊಂಡಿರೋ ಆ ಸಾಲ ಕೂಡ ಶೀಘ್ರವಾಗಿ ಪರಿಹಾರ ಆಗುತ್ತೆ. ಎಲ್ಲವೂ ದೈವ ಬಲದಿಂದ ಆಗುವಂಥದ್ದು. ಅದಕ್ಕೋಸ್ಕರ ನೀವು ನಾನು ಈ ದಿನ ತಿಳಿಸ್ಕೊಡುವಂಥ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಪೂರ್ತಿ ವಿಡಿಯೋ ನೋಡಿ. ನಾನಿಲ್ಲಿ 3 ಪರಿಹಾರಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೋಸ್ಕರ ನೀವು ಪೂರ್ತಿ ವಿಡಿಯೋ ನೋಡಿದ್ರೆ ಅರ್ಥ ಆಗುತ್ತೆ, ಮಧ್ಯದಲ್ಲಿ ಸ್ಕಿಪ್ ಮಾಡಿದ್ರೆ ನಿಮಗೆ ಆಗ ಅರ್ಥ ಆಗಲ್ಲ. ಹಾಗಾದರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಎಂಬ ಮಾತಿಗೆ ಕೋಟಿ ಕೋಟಿ ಇರುವ ಸಿರಿವಂತರಾಗಲಿ ಅಥವಾ ಏನೂ ಇಲ್ಲದೆ ಬಡವರಾಗಲಿ ಸ್ವಂತ ಮನೆಯ ಬಗ್ಗೆ ಅಕ್ಕರೆ ಅಂತೂ ಇದ್ದೇ ಇರುತ್ತೆ. ಇವರೆಲ್ಲರಿಗೂ ಸುಲಭವಾಗಿ ಯಾವ ರೀತಿಯಾಗಿ ಸ್ವಂತ ಮನೆಯನ್ನು ಮಾಡ್ಕೋಬೇಕು ನೋಡಿ. ತುಂಬ ಜನದ ಹತ್ರ ತುಂಬಾ ದುಡ್ಡಿರುತ್ತೆ, ಆದರೂ ಅವ್ರಿಗೆ ಸ್ವಂತ ಮನೆಯ ಭಾಗ್ಯ ಅನ್ನೋದು ಇರಲ್ಲ. ಇನ್ನೂ ಒಬ್ಬೊಬ್ಬರಿಗೆ ಅವ್ರ ಹತ್ರ ದುಡ್ಡಿಲ್ಲ ಅಂದರೂ ಯಾವುದೋ ಒಂದು ರೂಪದಲ್ಲಿ ಸ್ವಂತ ಮನೆ ಅನ್ನೋದು ಆಗಿರುತ್ತೆ. ಅವರು EMI ಕಟ್ತಾ ಇರ್ತಾರೆ, ಸಾಲ ಮಾಡ್ಕೊಂಡಿರ್ತಾರೆ, ಆದರೂ ಅವರು ಸ್ವಂತ ಮನೆಯಲ್ಲಿರ್ತಾರೆ. ಕೋಟಿ ಕೋಟಿ ಹಣ ಇರೋರು ಕೂಡ ಒಬ್ಬೊಬ್ಬರು ಸ್ವಂತ ಮನೆಯನ್ನು ಬಿಟ್ಟು ಅದನ್ನು ಬಾಡಿಗೆ ಕೊಟ್ಟು ಅವರು ಇನ್ಯಾವುದೋ ಒಂದು ಬಾಡಿಗೆ ಮನೆಗೆ ಕೂಡ ಹೋಗಿರ್ತಾರೆ. ಈಗ ನಾನೇ ಈ ದಿನ ತಿಳಿಸ್ಕೊಡ್ತಾ ಇರೋದು ಸ್ವಂತ ಮನೆಯನ್ನು ಮಾಡ್ಕೊಳ್ಳೋದಕ್ಕೆ, ಅಂದರೆ ಸ್ವಂತ ಸೂರು ಬೇಕು, ಸ್ವಂತ ಮನೆ ಬೇಕು ಅಥವಾ ಕಟ್ಟಿರೋ ಮನೆ ಆದರೂ ಬೇಕು ಅಂತ ಈ ಪರಿಹಾರವನ್ನು ಮಾಡ್ಕೊಬೋದು. ಇದನ್ನು ಯಾವ ವಾರ ಮಾಡ್ಕೊಬೇಕು ಅನ್ನೋದಾದರೆ ನೀವು ಮಂಗಳವಾರದ ದಿನ ಮಾಡ್ಕೊಬೇಕಾಗತ್ತೆ.
ಅಂದರೆ ಸೋಮವಾರದ ದಿನ ನೀವು ಬೆಳಗ್ಗೆ ಹಾಕ್ಬೋದು ಅಥವಾ ಸಾಯಂಕಾಲ ಹಾಕ್ಬೋದು. ನೀವು ಸ್ವಲ್ಪ ತೊಗರಿ ಬೇಳೆ, ನಿಮ್ಮ ಮನೆಯಲ್ಲಿರುವಂಥ ತೊಗರಿ ಬೇಳೆ ಹಾಕ್ಬೋದು ಅಥವಾ ಅಂಗಡಿಯಿಂದ ತೊಗೊಂಬರ್ತೀನಿ ಅಂದರೆ ಅಂಗಡಿಯಿಂದ ಕೂಡ ತೊಗೊಂಬರ್ಬೋದು. ತೊಗರಿ ಬೇಳೆಯನ್ನು ತೊಗೊಂಬಂದು ಅದನ್ನು ಒಂದು ಬೌಲಲ್ಲಿ ಹಾಕಿ ನೀವು ಎಷ್ಟು ಅಮೌಂಟ್ ಬಾಡಿಗೆ ಕಟ್ತೀರಾ ನೋಡಿ, ಆ ಬಾಡಿಗೆ ಹಣವನ್ನು ಈ ತೊಗರಿ ಬೇಳೆಯಲ್ಲಿ ಇಡಬೇಕಾಗತ್ತೆ. ನೀವು 10,000, 20,000, 50,000 ಈ ರೀತಿಯಾಗಿ ಬಾಡಿಗೆ ಕಟ್ತೀರಲ್ಲ, ಆ ಅಮೌಂಟನ್ನು ನೀವು ಒಂದು ಕವರಲ್ಲಿ ಹಾಕಿ ಅದಕ್ಕೆ ರಬ್ಬರ್ ಬೆಂಡ್ ಹಾಕಿ ನೀವು ಸೋಮವಾರ ಬೆಳಗ್ಗೆ ಆದರೂ ಹಾಕ್ಬೋದು ಅಥವಾ ಸಾಯಂಕಾಲ ಆದರೂ ಹಾಕ್ಬೋದು. ನೀವು ದೇವ್ರ ಮನೇಲಿ ಈ ಬೌಲನ್ನು ಇಡಬೇಕಾಗತ್ತೆ. ಇದನ್ನು ನೆಕ್ಸ್ಟು ಮಂಗಳವಾರದ ದಿನ ಅಂತಂದರೆ ಬೆಳಗ್ಗೆ ಮಂಗಳವಾರ 12 ಗಂಟೆ ಒಳಗಡೆ ನೀವು ಈ ಕೆಲಸವನ್ನು ಮಾಡಬೇಕಾಗತ್ತೆ. ಬಾಡಿಗೆ ಕೊಡಬೇಕಾಗಿರೋದು ಮಂಗಳವಾರ 12 ಗಂಟೆ ಒಳಗಡೆ ನೀವು ಬಾಡಿಗೆ ಕೊಡ್ಬೋದು. ಅಂದರೆ ನೀವು ಫಸ್ಟ್ ವೀಕಲ್ಲಿ ಬಾಡಿಗೆ ಕೊಡೋರು, second week, third week, fourth week ಈ ಥರ ಇರುತ್ತೆ. ನೀವು ಯಾವುದೇ ದಿನ ಬಾಡಿಗೆ ಕೊಡಬೇಕಂದ್ರೂ ಮಂಗಳವಾರದ ದಿನವೇ ನೀವು ಕ್ಯಾಶ್ ರೂಪದಲ್ಲಿ ಬಾಡಿಗೆ ಕೊಡೋರ್ಗೆ ಮಾತ್ರ ಇದು ರೆಮಿಡಿ ವರ್ಕ್ ಆಗುತ್ತೆ. ನೀವು ಆನ್ಲೈನಲ್ಲಿ ಟ್ರಾನ್ಸ್ಫರ್ ಮಾಡ್ತೀನಿ ಅಂದರೆ ಖಂಡಿತ ಇದು ಆಗಲ್ಲ. ಅದಕ್ಕೋಸ್ಕರ ಕ್ಯಾಶಲ್ಲಿ ಕೊಡೋರು ಮಾತ್ರ ಈ ಕೆಲಸವನ್ನು ಮಾಡಬೇಕಾಗತ್ತೆ. ಹಾಗಾಗಿ ಸೋಮವಾರ ನೀವು ಬೆಳಗ್ಗೆ ಅಥವಾ ಸಾಯಂಕಾಲ ನೀವು ದೇವ್ರ ಮನೇಲಿ ಈ ರೀತಿಯಾಗಿ ತೊಗರಿ ಬೇಳೆಯಲ್ಲಿ ನೀವು ಕವರಲ್ಲಿ ಹಾಕಿ ದುಡ್ಡನ್ನು ಒಂದು ರಬ್ಬರ್ ಬೆಂಡ್ ಹಾಕಿ ತೊಗರಿ ಬೇಳೆ ಒಳಗಡೆ ನೀವು ಇಟ್ಟು ಅದರ ಮೇಲೆ ಪೂರ್ತಿಯಾಗಿ ನೀವು ತೊಗರಿ ಬೇಳೆಯನ್ನು ಬೌಲ್ ತುಂಬ ತೊಗರಿ ಬೇಳೆಯನ್ನು ತುಂಬಬೇಕಾಗತ್ತೆ. ಮಂಗಳವಾರದ ದಿನ ನೀವು ಸ್ನಾನ ಮಾಡಿಕೊಂಡು ನೀವು ದೇವ್ರ ಮನೆಗೆ ಬಂದು ದೇವ್ರ ಮನೆಯಲ್ಲಿ ಆ ತೊಗರಿ ಬೇಳೆ ಏನಿರುತ್ತಲ್ಲ ಆ ತೊಗರಿ ಬೇಳೆಯಿಂದ ಆ ಕ್ಯಾಶನ್ನು ಈಚೆ ತೆಗೆದು ನೀವು ಅದನ್ನು ಕೈಯಲ್ಲಿ ಇಟ್ಕೊಂಡು ಅದನ್ನು ಮಂಗಳವಾರದ ದಿನವೇ ಮಾಡಬೇಕು. ಕೈಯಲ್ಲಿ ಹಿಡ್ಕೊಂಡು ನೀವು ಈ ಮಂತ್ರವನ್ನು ಹೇಳಿ ನಂತರ ತೊಗೊಂಡೋಗಿ ನೀವು ಕ್ಯಾಶ್ ರೂಪದಲ್ಲಿ ನನಗೆ ಆದಷ್ಟು ಸ್ವಂತ ಮನೆ ಆಗಲಿ, ನನಗೆ ಸ್ವಂತ ಸೂರು ಅನ್ನೋದು ಆಗಲಿ ಅಂತ ನೀವು ಆ ಕ್ಯಾಶ್ ಏನು ಕೈಯಲ್ಲಿರುತ್ತಲ್ಲ ಅದನ್ನು ಕೈಯಲ್ಲಿಟ್ಕೊಂಡು ನೀವು ಈ ಮಂತ್ರವನ್ನು ಹೇಳಿ ನಂತರ ನೀವು ತೊಗೊಂಡೋಗಿ ಅವರಿಗೆ ಕೊಡಬೇಕಾಗತ್ತೆ. ಮಂತ್ರ ಹೀಗಿದೆ ನೋಡಿ: ಓಂ ಶರವಣ ಭವಾಯ ನಮಃ, ಓಂ ಶರವಣ ಭವಾಯ ನಮಃ ಅಂತ ನೀವು 108 ಸಾರಿ ಹೇಳ್ಬೇಕಾಗತ್ತೆ. ಆ ಕ್ಯಾಶ್ ಕೈಯಲ್ಲಿ ಇಟ್ಕೊಂಡು ನೀವು 108 ಸಾರಿ ಹೇಳಿ ನಂತರ ನೀವು ತೊಗೊಂಡೋಗಿ ಓನರ್ಗೆ ಅದನ್ನು ನೀವು ಓನರ್ಗೆ ಕೊಡಬೇಕಾಗತ್ತೆ. ನೀವು ಅಂಗಡಿ ಬಾಡಿಗೆ ಕಟ್ತಾ ಇದ್ದೀರಾ ಅಂದರೆ ಅಂಗಡಿ ಬಾಡಿಗೆ ಕಟ್ಟೋರು ಕೂಡ ಇದೇ ರೀತಿಯಾಗಿ ನೀವು ಸೋಮವಾರದ ದಿನ ಎಷ್ಟು ಅಂಗಡಿ ಬಾಡಿಗೆ ಕಟ್ತೀರಾ, 20,000, 50,000, 50,000 ಕಟ್ತೀನಿ ಅನ್ನೋರು 50,000 ಪೂರ್ತಿಯಾಗಿ ನೀವು ಕವರಲ್ಲಿ ಹಾಕಿ ರಬ್ಬರ್ ಬೆಂಡ್ ಹಾಕಿ ಸೋಮವಾರದ ದಿನ ನೀವು ಅದನ್ನು ದೇವ್ರ ಮನೇಲಿಟ್ಟು ನೀವು ಬೇಡ್ಕೊಬೇಕು. ನನಗೆ ಈ ಥರ ಸ್ವಂತ ಅಂಗಡಿ ಅನ್ನೋದು ಆಗಲಿ ಅಂತ ನೀವು ಬೇಡ್ಕೊಂಡು ನೀವು ಮಂಗಳವಾರದ ದಿನ 12 ಗಂಟೆ ಒಳಗಡೆ ಆ ಕ್ಯಾಶನ್ನು ಕೈಯಲ್ಲಿ ಇಟ್ಕೊಂಡು ಓಂ ಶರವಣ ಭವಾಯ ನಮಃ ಅಂತ 108 ಸಾರಿ ಹೇಳಿ ನೀವು ಓನರ್ಗೆ ಕೊಡಬೇಕಾಗತ್ತೆ. ಅಂದರೆ ನೀವು ದೇವ್ರ ಮನೇಲೇ ಕೂತ್ಕೊಂಡು ಹೇಳಿ ನಂತರ ತೊಗೊಂಡೋಗಿ ಆ ಕ್ಯಾಶನ್ನು ಓನರ್ಗೆ ಕೊಡಬೇಕಾಗತ್ತೆ. ಸ್ನೇಹಿತರೆ, ನೀವು ಅಂಗಡಿ ಬಾಡಿಗೆ ಕೊಡೋರಾಗಲಿ ಅಥವಾ ಮನೆ ಬಾಡಿಗೆ ಕೊಡ್ತಿದ್ದೀರಿ ಅಥವಾ ನಾನೇನೋ ಫ್ಯಾಕ್ಟ್ರಿ ಮಾಡಿದ್ದೀನಿ, ಫ್ಯಾಕ್ಟ್ರಿ ಬಾಡಿಗೆ ಕೊಡ್ತಾ ಇದ್ದೀನಿ ಅನ್ನೋದಾಗಲಿ, ಯಾವುದೇ ಬಾಡಿಗೆ ಆದರೂ ನೀವು ಈ ರೀತಿಯಾಗಿ ಮಾಡ್ಬೋದು. ಕ್ಯಾಶ್ ರೂಪದಲ್ಲಿ ಯಾರೆಲ್ಲ ಬಾಡಿಗೆಗಳು ಕಟ್ತಾ ಇರ್ತಾರೆ ನೋಡಿ, ಅಂಥವ್ರಿಗೆ ಇದು ಅನ್ವಯ ಆಗುತ್ತೆ. ಆದರೆ ನೀವು ಆನ್ಲೈನಲ್ಲಿ ಟ್ರಾನ್ಸ್ಫರ್ ಮಾಡ್ತಿರಲ್ಲ ಅಂಥವ್ರಿಗೆ ಇದು ಅನ್ವಯ ಆಗಲ್ಲ. ಮತ್ತೆ ಮತ್ತೆ ನೀವು ಕ್ವಶನ್ ಕೇಳೋಕೆ ಹೋಗಬೇಡಿ, ಮೇಡಮ್ ನಾನು ಆನ್ಲೈನಲ್ಲಿ ಟ್ರಾನ್ಸ್ಫರ್ ಮಾಡ್ತೀನಿ, ಏನು ಮಾಡಲಿ ಅಂತ ಕೇಳಬೇಡಿ, ಅದಕ್ಕೆ ಪರಿಹಾರ ಇಲ್ಲ. ನೀವು ಬರೀ ಕ್ಯಾಶಲ್ಲಿ ನೀವು ಯಾರೆಲ್ಲ ಬಾಡಿಗೆ ಕೊಡ್ತೀರ ನೋಡಿ, ಅಂಥವ್ರಿಗೆ ಮಾತ್ರ ಈ ಪರಿಹಾರ ಆಗುತ್ತೆ. ಸ್ವಂತ ಮನೆ ಮಾಡ್ಕೊಬೇಕು ಅಥವಾ ಕಟ್ಟಿರೋ ಮನೆ ಆದರೂ ತೊಗೊಬೇಕು ಅಂತ ಯಾರೆಲ್ಲ ಆಸೆ ಪಡ್ತಾ ಇದ್ದೀರಾ, ಎಲ್ಲರೂ ನೀವು ಈ ಕೆಲಸವನ್ನು ಮಾಡ್ಬೋದು. ಮಂಗಳವಾರದ ದಿನವೇ ಮಾಡಬೇಕಾಗತ್ತೆ. ಎಷ್ಟು ವಾರ ಮಾಡಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ನಿಮಗೆ ಮಾಡ್ತಾ ಬನ್ನಿ, ಖಂಡಿತ ನಿಮಗೆ ಅತಿ ಶೀಘ್ರವಾಗಿ ನಿಮ್ಗೆ ಯಾವುದೋ ಒಂದು ರೂಪದಲ್ಲಿ ಹಣ ಅನ್ನೋದು ಬಂದು ನಿಮಗೆ ಸ್ವಂತ ಮನೆ ಅನ್ನೋದು ಆಗುತ್ತೆ. ಇನ್ನು ಕುಜದೋಷ ಯಾವ ರೀತಿಯಾಗಿ ಪರಿಹಾರ ಮಾಡ್ಕೊಬೇಕು ಅನ್ನೋದಾದರೆ, ಇದನ್ನು ಕೂಡ ಮಂಗಳವಾರದ ದಿನವೇ ಮಾಡ್ಕೊಬೇಕು. ತುಂಬ ಜನಕ್ಕೆ ಹೇಳ್ತಾ ಇರ್ತಾರೆ ಜಾತಕ ಕೇಳ್ದಲ್ಲಿ, ನಿನಗೆ ಕುಜದೋಷ ಇದೆ, ಹಾಗಾಗಿ ಮದುವೆ ಲೇಟ್ ಆಗೋದಾಗಲಿ ಅಥವಾ ಮನೆ ತೊಗೊಳ್ಳೋದು ಲೇಟ್ ಆಗೋದಾಗಲಿ ಅಥವಾ ಮನೆ ಕಟ್ಟೋದು ಲೇಟ್ ಆಗೋದಾಗಲಿ ಈ ರೀತಿ ಕೂಡ ಆಗ್ತಾ ಇರುತ್ತೆ. ಅಂಥವರೆಲ್ಲ ಏನು ಮಾಡಬೇಕು ಅನ್ನೋದಾದರೆ, ನೀವು ಮಂಗಳವಾರದ ದಿನ ಈ ರೀತಿಯಾಗಿ ಒಂದು ಕೆಂಪು ಬಟ್ಟೆಯನ್ನು, 1 ಮೀಟ್ರ್ ಆಗೋಷ್ಟು ಕೆಂಪು ಬಟ್ಟೆಯನ್ನು ತೊಗೊಳ್ಳಿ. ಮನೆಯಲ್ಲೇ ತೊಗೊಂಡು ಅದನ್ನು ನಿಮ್ಮ ದೇವ್ರ ಮನೆಯಲ್ಲಿ ತೊಗರಿ ಬೇಳೆ ಅಂದರೆ ನೀವು ಈಗ ಇದನ್ನು ತೊಗೊಂಡೋಗಿ ದೇವಸ್ಥಾನದ ಪುರೋಹಿತರಿಗೆ ಕೊಡಬೇಕು. ಅದಕ್ಕೋಸ್ಕರ ಅವರು ಒಂದು ದಿನಕ್ಕೆ ಊಟಕ್ಕಾಗಷ್ಟಾದರೂ ನೀವು ತೊಗರಿ ಬೇಳೆನ ಒಂದು 100 ಗ್ರಾಮ್ 200 ಗ್ರಾಮ್ ಈ ರೀತಿಯಾಗಿ ಕೊಡೋಕೆ ಹೋಗಬೇಡಿ. ಒಂದು 1/4 kg ಅಥವಾ ಅರ್ಧ kg ಆಗಷ್ಟು, ಮಿನಿಮಮ್ ಅರ್ಧ kg ಆಗಷ್ಟು ನೀವು ತೊಗರಿ ಬೇಳೆಯನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನೀವು ದೇವ್ರ ಮನೆಯಲ್ಲಿ ನೀವು ಈ ರೀತಿಯಾಗಿ ನೀವು ಬೇಡ್ಕೊಬೇಕಾಗತ್ತೆ. ಅಂದರೆ ನಮಗೆ ಕುಜದೋಷ ಪರಿಹಾರ ಆಗಲಿ, ಮದುವೆ ಕಂಕಣ ಬಲ ಅನ್ನೋದು ಕೂಡಿ ಬರಲಿ, ನನಗೆ ಸ್ವಂತ ಮನೆ ಅನ್ನೋದಾಗಲಿ ಅಂತ ನೀವು ಯಾರೆಲ್ಲ ಕುಜದೋಷ ಇರುತ್ತೆ ನೋಡಿ ಅಂಥವರು ಈ ರೀತಿಯಾಗಿ ದೇವ್ರ ಮನೆಯಲ್ಲಿ ಕೂತ್ಕೊಂಡು ನೀವು ಸುಬ್ರಹ್ಮಣ್ಯ ಸ್ವಾಮಿಯನ್ನು ಬೇಡ್ಕೊಂಡು ನಂತರ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಇದನ್ನು ಬೆಳಗ್ಗೆ ಆದರೂ ಆಯಿತು ಅಥವಾ ಸಾಯಂಕಾಲ ಆದರೂ ಆಯಿತು, ನೀವು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಕೆಂಪು ಹೂಗಳು ಮತ್ತು ಹಾಗೆಯೇ ಇದರಲ್ಲಿ 11 ರೂಪಾಯಿ ನೀವು ಇಟ್ಟು ನಂತರ ಈ ತೊಗರಿ ಬೇಳೆ ಏನು ಗಂಟು ಕಟ್ಟಿರ್ತೀರಲ್ಲ, ಈ ಗಂಟನ್ನು ನೀವು ಪುರೋಹಿತರಿಗೆ ಕೊಟ್ಟು ಅಲ್ಲೇ ಅವ್ರ ಕಾಲಿಗೆ ನಮಸ್ಕಾರ ಮಾಡ್ಕೊಂಬರ್ಬೇಕಾಗತ್ತೆ. ಈ ರೀತಿಯಾಗಿ ನೀವು ಅಟ್ಲೀಸ್ಟ್ ತಿಂಗಳಿಗೆ ಒಂದಿನ, ತಿಂಗಳಿಗೆ 2 ದಿನ ಅಥವಾ ತಿಂಗಳ 3 ದಿನ, ಬರೀ ಮಂಗಳವಾರನೇ ಮಾಡಬೇಕು, ಬೇರೆ ಯಾವ ದಿನವೂ ಮಾಡೋದಕ್ಕೆ ಬರಲ್ಲ. ಹಾಗಾಗಿ ಮಂಗಳವಾರ ಒಂದು ತಿಂಗಳಲ್ಲಿ ಒಂದು 2 ಮಂಗಳವಾರ ಅಥವಾ 3 ಮಂಗಳವಾರ ಅಥವಾ ನಾನು 4 ಮಂಗಳವಾರ ಕೊಡ್ತೀನಿ ಅನ್ನೋರು 4 ಮಂಗಳವಾರ ಕೂಡ ಈ ರೀತಿಯಾಗಿ ಕೊಡ್ತಾ ಬನ್ನಿ. ನಿಮಗೆ ಕುಜ ದೋಷ ಅನ್ನೋದು ಪರಿಹಾರ ಆಗುತ್ತೆ. ಆದಷ್ಟು ಶೀಘ್ರವಾಗಿ ನಿಮಗೆ ಕಂಕಣ ಬಲ ಅನ್ನೋದು ಕೂಡಿ ಬರುತ್ತೆ. ಹಾಗೆಯೇ ನಿಮಗೆ ಸ್ವಂತ ಮನೆ ತೊಗೊಬೇಕು ಅನ್ನೋ ಕನಸು ಕೂಡ ಈಡೇರುತ್ತೆ. ಮೂರನೇ ರೆಮಿಡಿ ಯಾವುದು ಅನ್ನೋದಾದರೆ, ಸ್ವಂತ ಮನೆ ಕಟ್ಟಿದ್ದೀನಿ, ಸಾಲ ತುಂಬಾ ಆಗಿಬಿಟ್ಟಿದೆ, ಸಾಲ ತೀರ್ಸೋಕ್ಕಾಗ್ತಾನೇ ಇಲ್ಲ, ಬಡ್ಡಿ ಮೇಲೆ ಬಡ್ಡಿ ಕಟ್ತಾ ಇದ್ದೀನಿ, ಏನೇ ಮಾಡಿದ್ರೂ ಸಾಲ ತೀರ್ಸೋಕ್ಕಾಗ್ತಾ ಇಲ್ಲ, ವರ್ಷಾನುಗಟ್ಟಲೆ ಸಾಲ ತೀರಿಸಿದ್ದೀನಿ ಆದರೂ ಮುಗೀತಾ ಇಲ್ಲ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಇನ್ನು ಕೈ ಸಾಲ ತೊಗೊಂಡು ಮನೆ ಕಟ್ಟಿದ್ದೀನಿ, ಸಾಲಗಾರ ಬಂದು ಮನೆ ಮುಂದೆ ಗಲಾಟೆ ಮಾಡ್ತಾ ಇರ್ತಾರೆ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಇದಕ್ಕೆ ಪರಿಹಾರವಾಗಿ ಏನು ಮಾಡಬೇಕು ಅನ್ನೋದಾದರೆ, ಈಗ ನೀವು ಮನೆ ಕಟ್ಟಿರ್ತೀರ, 20-30 ಆಗಲಿ, 40-60 ಆಗಲಿ, 30-40 ಆಗಲಿ, ಈ ರೀತಿಯಾಗಿ ಮನೆ ಕಟ್ಟಿರ್ತೀರ. ಆ ಮನೆ ಒಳಗಡೆ ಅಂದರೆ ಕಾಂಪೌಂಡ್ ಒಳಗಡೆ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಮಣ್ಣು ತೊಗೊಬೇಕು ಸ್ನೇಹಿತರೆ. ಮಣ್ಣನ್ನು ಶೇಖರಣೆ ಮಾಡ್ಕೊಬೇಕು.
ಅಂದರೆ ನೀವು ಮನೆ ಒಳಗಡೆ ಆದರೂ ಆಯಿತು ಅಥವಾ ಮನೆ ಹೊರಗಡೆ ಆದರೂ ಆಯಿತು. ಏಕೆಂದರೆ ಮನೆ ಒಳಗಡೆ ಈಗ ಮಣ್ಣಂತೂ ಸಿಗಲ್ಲ, ಎಲ್ಲ ಕಡೆ ಟೈಲ್ಸು ಹಾಕ್ಸಿರ್ತಾರೆ, ಹಾಗಾಗಿ ಮಣ್ಣಂತೂ ಸಿಗಲ್ಲ. ಇನ್ನು ಕಾಂಪೌಂಡ್ ಒಳಗಡೆ ನೀವು ಎಲ್ಲಾದರೂ ಒಂದು ಚೂರು ಮಣ್ಣು ಅಂದರೆ ಒಂದು ಸ್ವಲ್ಪ ಮಣ್ಣನ್ನು ನೀವು ಅಲ್ಲಿ ತೊಗೊಬೇಕಾಗತ್ತೆ. ಇದನ್ನು ಮಂಗಳವಾರದ ದಿನವೇ ನೀವು ತೊಗೊಬೇಕಾಗತ್ತೆ. ಅಂದರೆ ನೀವು ಈಗ ಮಂಗಳವಾರದ ದಿನ ಒಂದು ಇದನ್ನು 7 ಮಂಗಳವಾರಗಳ ಕಾಲ ನೀವು ಪೂಜೆ ಮಾಡಬೇಕು. ಒಂದು ಮಂಗಳವಾರ ತೊಗೊಂಡಿರ್ತೀರ ಅಂದರೆ ಈಗ ನಾಡ್ದ ಮಂಗಳವಾರ ಇದೆ, ನಿಮ್ಮ ಕಾಂಪೌಂಡಲ್ಲಿ ಎಲ್ಲಾದರೂ ಒಂದು ಸ್ವಲ್ಪ ಅಂದರೆ ನಿಮ್ಮ ಮನೆ ಬಿಟ್ಟು ಹೊರಗಡೆ ಮಣ್ಣು ತೊಗೊಂಬಾರ್ದು ಬರಬಾರ್ದು. ನಿಮ್ಮ ಮನೆ ಒಳಗಡೆ ಇರುವಂಥ ಮಣ್ಣನ್ನು ತೊಗೊಂಡು ಅದನ್ನು ಒಂದು ಪ್ಲೇಟಲ್ಲಿಟ್ಟು ನೀವು ಪೂಜೆ ಮಾಡ್ತಾ ಬರಬೇಕು. ಅಂದರೆ ದೇವ್ರ ಮನೇಲಿಟ್ಟು 7 ಮಂಗಳವಾರಗಳ ಕಾಲ ಆಗಬೇಕು. 7 ಮಂಗಳವಾರಗಳ ಕಾಲ ಪೂಜೆ ಮಾಡಿ, ಅಂದರೆ ಪ್ರತಿ ಮಂಗಳವಾರ ನೀವು ಆ ಮಣ್ಣನ್ನು ತೊಗೊಬೇಕು ಅಂತಿಲ್ಲ. ಮೊದಲನೇ ವಾರ ಮಣ್ಣನ್ನು ತೊಗೊಂಡಿರ್ತೀರ, ಅದನ್ನು ತೊಗೊಂಡೋಗಿ ದೇವ್ರ ಮನೇಲಿ ಇಟ್ಟಿರ್ತೀರ. ದೇವ್ರ ಮನೇಲಿ ಪ್ರತಿ ಮಂಗಳವಾರ ಅಂದರೆ 7 ಮಂಗಳವಾರಗಳ ಕಾಲ ನೀವು ಆ ಏನು ಮಣ್ಣು ತೊಗೊಂಡಿರ್ತೀರ ಆ ಮಣ್ಣಿಗೆ ಪೂಜೆಯನ್ನು ಮಾಡಬೇಕು. ನನ್ನ ಸಾಲ ಶೀಘ್ರವಾಗಿ ಪರಿಹರಿಸಪ್ಪ ಅಂತ ನೀವು ಸುಬ್ರಹ್ಮಣ್ಯ ಸ್ವಾಮಿಯನ್ನು ಬೇಡ್ಕೊಬೇಕಾಗತ್ತೆ. 7 ಮಂಗಳವಾರ ಕಂಪ್ಲೀಟ್ ಆದಮೇಲೆ 8ನೇ ಮಂಗಳವಾರನೇ ತೊಗೊಂಡೋಗಿ ನೀವು ಅದನ್ನು ಯಾವುದಾದ್ರೂ ಹರಿಯೋ ನೀರಿನಲ್ಲಿ ಬಿಡಬೇಕಾಗತ್ತೆ. ಈಗ ನೀವು ಹರಿಯೋ ನೀರು ಅಂತಂದರೆ ಈಗ ನಮಗೆ ಶ್ರೀರಂಗಪಟ್ಟಣ ಆಗ್ಬೋದು ಅಥವಾ ನಿಮ್ಗೆ ಎಲ್ಲಿ ಹತ್ತಿರ ಇರುತ್ತೆ ನೋಡಿ, ಅಂತಹ ಹರಿಯೋ ನೀರುಗಳಲ್ಲಿ ನೀವು ಬಿಡೋದ್ರಿಂದ ನಿಮ್ಮ ಸಾಲ ಅನ್ನೋದು ಶೀಘ್ರವಾಗಿ ಪರಿಹಾರ ಆಗುತ್ತೆ. ಎಷ್ಟೋ ವರ್ಷದಿಂದ ನಾನು ಸಾಲ ತೀರ್ಸೋಕ್ಕಾಗಲಿಲ್ಲ ಅನ್ನೋರು ಕೂಡ ನೀವು ಈ ರೀತಿಯಾಗಿ ಮಾಡಿ ನೋಡಿ, ನಿಮಗೆ ಸಾಲ ಅನ್ನೋದು ತೀರ್ತಾ ಹೋಗುತ್ತೆ. ಈಗ ನೀವು ಮನೆ ಕಟ್ಟೋದಕ್ಕಾಗಲಿ, ಅಂಗಡಿ ಕಟ್ಟೋದಕ್ಕಾಗಲಿ, ಫ್ಯಾಕ್ಟ್ರಿ ಮಾಡೋದಕ್ಕಾಗಲಿ, ಯಾವುದಕ್ಕೆ ಸಾಲ ಮಾಡಿದ್ರೂ ಕೂಡ ನೀವು ಸಾಲ ಅನ್ನೋದು ಪರಿಹಾರ ಆಗ್ತಾ ಬರುತ್ತೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರ ಸಾಲ ಅನ್ನೋದು ಬೇಗ ತೀರಲಿ, ಸ್ವಂತ ಮನೆ ಅನ್ನೋದು ಆಗಲಿ, ಹಾಗೆಯೇ ಕುಜದೋಷ ಕೂಡ ಪರಿಹಾರ ಆಗಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಹಾಗಾಗಿ ಇನ್ನೂ ಹೆಚ್ಚೆಚ್ಚು ಒಳ್ಳೊಳ್ಳೆ ವೀಡಿಯೋಗಳನ್ನು ತಿಳಿಸ್ಕೊಡ್ತೀನಿ, ಇನ್ನೂ ಒಳ್ಳೊಳ್ಳೆ ಮಂತ್ರಗಳಿದೆ ಅದನ್ನು ಕೂಡ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ thank you.